ಮಂಡ್ಯ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ವಿಶೇಷ ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಗರದ ಬ್ರಾಹ್ಮಣ ಸಮುದಾಯ ಭವನದಲ್ಲಿ ನಡೆಯಿತು. ಗಣ್ಯರು ಸಭೆಗೆ ದೀಪ ಬೆಳಗಿಸಿ ಭಾರತ ಮಾತೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಸಭೆಯಲ್ಲಿ ಬಿಜೆಪಿ ಮುಖಂಡರು ಹಲವು ವಿಚಾರಗಳ ಕುರಿತು ಚರ್ಚೆಯನ್ನ ನಡೆಸಿದರು. ಬಿಜೆಪಿ ಯುವ ಮೋರ್ಚಾ ರಾಜ್ಯಾಧ್ಯಕ್ಷರು ಹಾಗೂ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಧೀರಜ್ ಮುನಿರಾಜ್ ಮಾತನಾಡಿ, ಸನಾತನ ಹಿಂದೂ ಧರ್ಮದ ಹಾಗೂ ಹಿಂದುತ್ವ ಪ್ರತಿಪಾದಕರು ಭಯೋತ್ಪಾದಕರು ಅಂತ ರಾಹುಲ್ ಗಾಂಧಿ ಅವರ ಅಪ್ರಬುದ್ಧ ಬಾಲಿಶ ಹೇಳಿಕೆಗಳನ್ನ ಖಂಡಿಸಿದರು. ಪ್ರಜಾಪ್ರಭುತ್ವದ ದೇಗುಲ ಸಂಸತ್ ಭವನದಲ್ಲಿ ನಿಂತು ಈ ನೆಲದ ಸನಾತನ ಧರ್ಮದ ಬಗ್ಗೆ ವಿಷಕಾರುವ ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿ ಅವರು ವಿಶ್ವದಾದ್ಯಂತ ಇರುವ ಹಿಂದೂ ಬಾಂಧವರ ಕ್ಷಮೆಯಾಚಿಸಬೇಕು ಅಂತ ಒತ್ತಾಯಿಸಿದರು. ಹಿಂದೂಗಳ ಅತ್ಯಂತ ಪೂಜನೀಯ ದೇವರಾದ ಈಶ್ವರನ ಭಾವಚಿತ್ರವನ್ನ ಹಿಡಿದು ಇಡೀ ಹಿಂದೂ ದೇವ ದೇವತೆಗಳನ್ನ ಅವಮಾನಿಸುವ ರೀತಿ ಹೇಳಿಕೆ ನೀಡುವ ರಾಹುಲ್ ಗಾಂಧಿ ಎಷ್ಟು ಕೊಳಕು ಹಾಗೂ ಹೀನ ಮನಸ್ಥಿತಿಯನ್ನ ಹಾಗೂ ತನ್ನ ಕಾಂಗ್ರೆಸ್ ಪಕ್ಷದ ಹಿಂದೂ ವಿರೋಧಿ ಮಾನಸಿಕತೆಯನ್ನ ಅವರ ಹೇಳಿಕೆ ಅನಾವರಣಗೊಳಿಸುತ್ತೆ ಅಂತ ಜರಿದ್ರು. ಇನ್ನು ಸಾವಿರಾರು ವರ್ಷಗಳ ಇತಿಹಾಸವಿರುವ ಹಿಂದೂ ಧರ್ಮವು ಪವಿತ್ರ ಗಂಗೆಯಂತೆ ಎಲ್ಲರನ್ನೂ ಬರದಪ್ಪಿ ತನ್ನೊಳಗೆ ಸ್ಥಾನ ನೀಡುವ ಮಹತ್ವದ ಧರ್ಮವಾಗಿದೆ. ಹಿಂದೂ ಧರ್ಮದ ಅನುಯಾಯಿಗಳನ್ನ ನಿಂದಿಸುವ ಈ ಹೇಳಿಕೆಯು ಯಾವುದೇ ಕಾರಣಕ್ಕೂ ಒಪ್ಪತಕ್ಕದ್ದಲ್ಲ ಅಂತ ತಿಳಿಸಿದ್ರು.
ರಾಜ್ಯ ಸರ್ಕಾರದ ನಡವಳಿಕೆಗಳ ವಿರುದ್ಧವಾಗಿ ಈ ಮೈಸೂರು ಚಲೋ ಅಭಿಯಾನಕ್ಕೆ ಮಂಡ್ಯ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಸಹಕಾರವನ್ನ ನೀಡಬೇಕು. ರಾಜ್ಯಾಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ರಾಜ್ಯದ ಸಂಘಟನೆಯ ಎಲ್ಲ ಪ್ರಮುಖರಿಗೆ ತಾವು ಶಕ್ತಿಯನ್ನ ತುಂಬುವ ಕೆಲಸವನ್ನ ಖಂಡಿತವಾಗ್ಲೂ ಮಾಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಇದರ ಜೊತೆಗೆ ನಾಳೆ ಭಾನುವಾರ ಮನ್ ಕಿ ಬಾತ್ ಕಾರ್ಯಕ್ರಮ ಏನಿದೆ, ಮನ್ ಕಿ ಬಾತ್ ಕಾರ್ಯಕ್ರಮವನ್ನ ದಯವಿಟ್ಟು ತಾವೆಲ್ಲ ತುಂಬಾ ಸೀರಿಯಸ್ ಆಗಿ ತಗೊಬೇಕು. ಯಾಕಂದ್ರೆ ಇಂಥ ಜಿಲ್ಲೆಗಳಲ್ಲಿ ನನ್ ನಮ್ಮ ಮಂಡ್ಯ ಜಿಲ್ಲೆ ಆಗ್ಬೋದು ಮತ್ತು ಹಳೆ ಮೈಸೂರು ಭಾಗದಲ್ಲಿ ಪ್ರಧಾನಮಂತ್ರಿಗಳು ಅವರ ಬಿಸಿ ಸ್ಕೆಡ್ಯೂಲ್ ಅಲ್ಲಿ, ನಾವೇ ಇಷ್ಟು ಬಿಸಿ ಇರ್ತೀವಿ ಮನ್ ಕಿ ಬಾತ್ ಫ್ರೀ ಇರಲ್ಲ ಅಂತ ಬೇಕಾದಷ್ಟು ಜನ ಹೇಳ್ತಾರೆ. ಆದ್ರೆ ಅವ್ರ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಭಾನುವಾರದ ದಿನ ದೇಶದ ನಾಗರಿಕರೊಂದಿಗೆ ಮಾತಾಡ್ಬೇಕು. ಆ ತಿಂಗಳಲ್ಲಿ ಏನೆಲ್ಲ ಘಟನೆಗಳಾಗಿದೆ, ಏನೆಲ್ಲ ಮುಖ್ಯವಾದಂತಹ ನಿರ್ಣಯಗಳಾಗಿದ್ದಾವೆ, ಯಾವ ರೀತಿ ಸಾರ್ವಜನಿಕರಿಗೆ ಅನುಕೂಲ ಆಗಿದೆ ಅದನ್ನ ತಿಳಿಸುವಂತ ಒಂದು ಭಾಷಣವನ್ನ ಏನ್ ಮಾಡ್ತಾರೆ, ಅದು ಕನ್ನಡದಲ್ಲೂ ಟ್ರಾನ್ಸ್ಲೇಷನ್ ಅನುವಾದ ಆಗುತ್ತೆ. ಆ ಭಾಷಣವನ್ನ ಖಂಡಿತವಾಗ್ಲೂ ನಾವೆಲ್ಲ ಕೇಳುವಂತ ಮನಸ್ಥಿತಿಯನ್ನ ಬೆಳೆಸ್ಕೊಬೇಕು. ಮನ್ ಕಿ ಬಾತ್ ಈ ದೇಶದಲ್ಲಿ ಸತತವಾಗಿ ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಿ ರಾಜಕಾರಣಕ್ಕೆ ಇನ್ನೊಂದು ಮುನ್ನುಡಿಯನ್ನ ಬರೆದು ಏನು ಅವ್ರಿಗೆ ಎಷ್ಟು ತಾವೆಲ್ಲ ಅರ್ಥ ಮಾಡ್ಕೊಬೇಕು. ಕೆಲವೊಂದು ಹೇಳ್ಬೋದು, ಕೆಲವೊಂದು ಹೇಳಕ್ಕಾಗಲ್ಲ. ಈಶ್ವರನ್ ಫೋಟೋ ಇಟ್ಕೊಂಡು ಮಾತಾಡ್ತಾರೆ, ಗುರುನಾನಕರ ಫೋಟೋ ಇಟ್ಕೊಂಡು ಮಾತಾಡ್ತಾರೆ, ಜೀಸಸ್ ಫೋಟೋ ಇಟ್ಕೊಂಡು ಮಾತಾಡ್ತಾರೆ. ಇನ್ನೊಂದು ಫೋಟೋ ಇಟ್ಕೊಳ್ಳಿ ಅವ್ರಿಗೆ ತಾಕತ್ತಿದ್ರೆ, ಇನ್ನೊಂದು ಫೋಟೋ ಇಟ್ಕೊಂಡು ಮಾತಾಡುವಂತ ತಾಕತ್ತು ಅವ್ರಿಗಿದ್ರೆ ಅವತ್ತು ಈಶ್ವರನ್ ಬಗ್ಗೆ ಅವ್ರು ಮಾತಾಡ್ಲಿ ಅಂತ ನಾನು ಈ ವೇದಿಕೆಯ ಮೂಲಕ ಅವ್ರಿಗೆ ಹೇಳ್ತಾ, ಪಾಪ ನಾವು ಹಿಂದೂಗಳು ಸುಮ್ಮನೆ ಇರ್ತೀವಿ, ಅವ್ರು ಏನ್ ಹೇಳಿದ್ರು ಏನು ಮಾಡಲ್ಲ. ನಾವು ಹಿಂಸಾವಾದಿಗಳು, ಅಹಿಂಸಾ ಧರ್ಮವನ್ನ ಪಾಲಿಸುವಂತ ಫೋಟೋ ಇಟ್ಕೊಂಡು ಆಮೇಲೆ ನಮ್ಮನ್ನ ಹಿಂಸಾವಾದಿಗಳು ಅಂತ ರಾಹುಲ್ ಗಾಂಧಿ ಅವ್ರು ಹೇಳಿ ಅಂತ ನಾನು ಹೇಳ್ತಾ.
ಸಭೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಮಾಜಿ ಅಧ್ಯಕ್ಷ ಸಿಪಿ ಉಮೇಶ್, ಮುಖಂಡರಾದ doctor Siddaramaiah, doctor Lakshmi, Ashwin Gowda, Muniraju, S P Swamy, Ashok Jairam, K S Nanjundegowda, Indvalu Sachidananda, doctor Sadananda ಇತರರು ಭಾಗವಹಿಸಿದ್ರು.